ಹೆಲೋ, ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನಲ್ಲದೆ ಬೇರೆ ಯಾರು ನಮ್ಮ ಮನೆಯಲ್ಲಿ ಕೆಲಸ ಮಾಡ್ತಾರೆ ಅಂತ ತೋರಿಸ್ತೇನೆ ನೋಡಿ. ನನ್ನ ಹಸ್ಬೆಂಡು ಇವತ್ತು ಒಂದು ಬಾಳೆ ಗಿಡ ಇತ್ತು, ಬಾಳೆಕಾಯಿ ಆಗಿತ್ತು, ಅದರದ್ದು ತೆಗಿರಿ ಅಂತ ಹೇಳಿದೆ. ಹಾಗಾಗಿ ಅವರು ತೆಗಿತಾ ಇದ್ದಾರೆ ನೋಡಿ, ತೆಗಿತಾ ಇದ್ದಾರೆ. ಖುಷಿ ಆಯಿತು. ಯಾಕಂತ ಹೇಳಿದರೆ ನಮ್ಮ ಮನೆಯಲ್ಲಿ ನಾವೇ ಬಾಳೆ ಮರ ನೆಟ್ಟು ಬಾಳೆಕಾಯಿ ಕುಯ್ಯುವುದು ಎಷ್ಟು ಖುಷಿ ಅಲ್ವಾ? ನಿಮ್ಮ ಮನೆಯಲ್ಲೂ ಬಾಳೆಕಾಯಿ ಉಂಟಾ? ಬಾಳೆ ಗಿಡ ಉಂಟಾ? ಬಾಳೆಕಾಯಿ ಆಗ್ತದಾ? ನಮಗೆ ಕಮೆಂಟಲ್ಲಿ ತಿಳಿಸಿ. ನೋಡಿ ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದೆ. ಇದ್ರ ಹೆಸರು ಪುಟ್ಬಾಳೆ ಅಂತೇಳಿ. ಇದು ಹಣ್ಣು ಮಾತ್ರ ಅಲ್ಲದೆ ಇದರ ಕಾಂಡ ಕೂಡ ನಮಗೆ ಯೂಸ್ ಆಗತ್ತೆ. ಇದನ್ನು ಬಳ್ಳಿಯಾಗಿ ತೆಗಿತೇವೆ ನಾವು, ಬಲ್ಲಿಗೆ ಯೂಸ್ ಮಾಡ್ತೇವೆ, ಮಲ್ಲಿಗೆ ಹೂ ಕಟ್ಟಲಿಕ್ಕೆ. ಹಾಗಾಗಿ ಕಾಯಿ ತೆಗೆದರು, ಆನಂತರ ಅದನ್ನು ಬಿಡಿಸಿ ಹೇಳಿದೆ ನಾನು, ಆನಂತರ ಬಿಡಿಸ್ತಾ ಇದ್ದಾರೆ ನೋಡಿ. ಯಾವಾಗಲೂ ಇಬ್ಬರು ಸೇರಿ ಬಿಡಿಸೋದು, ಆದರೆ ಅವರು ಒಬ್ಬರೇ ಬಿಡಿಸ್ತಿದ್ದಾರೆ ಪಾಪ. ಅವರಿಗೆ ಅಷ್ಟು ಗೊತ್ತಾಗೋದಿಲ್ಲ, ನಾನೇ ಮಾಡೋದು ಯಾವಾಗಲೂ. ಈ ಸರಿ ಅವರು ಮಾಡ್ತಾ ಇದ್ದಾರೆ. ಓಕೆ, ಒಳ್ಳೆಯದಾಗಿ ಬಿಡಿಸ್ತಿದ್ದಾರೆ. ಬಿಡಿಸಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಅದು ಸ್ವಲ್ಪ ಕೊಳತಿದೆ ಅನಿಸುತ್ತೆ, ಮೇಲಿದು ಒಣಗಿದೆ, ಮೇಲಿದೆಲ್ಲ ಒಣಗಿದೆ. ಅವರಿಗೆ ಗೊತ್ತಾಗೋದಿಲ್ಲ ಹೇಗೆ ಬಿಡಿಸಬೇಕು ಅನ್ನೋದು, ಅವರಿಗೆ ಗೊತ್ತಾಗೋದಿಲ್ಲ. ಆದರೆ ಪರವಾಗಿಲ್ಲ, ಒಳ್ಳೆ ಬಿಡಿಸ್ತಾರೆ. ನಾವು ಇದು ಪುಟ್ಟಬಾಳೆ ಮಾತ್ರ ಹೀಗೆ ಫುಲ್ಲು ಒಣಗಿಸ್ತೇನೆ, ಅದು ಕಾಟು ಬಾಳೆಯನ್ನು ಹೀಗೆ ಒಣಗಿಸುವುದಿಲ್ಲ ನಾನು, ಸೈಡಿದು ತೆಗೆದು ಅದನ್ನು ಮಾತ್ರ ಒಣಗಿಸಿಡ್ತೇನೆ. ಇನ್ನೊಮ್ಮೆ ನಾನು ಕಾಟು ಬಾಳೆಯನ್ನು ನಾನು ದಾರ ಮಾಡುವಾಗ ನಾನು ನಿಮಗೆ ತೋರಿಸ್ತೇನೆ. ಇದನ್ನು ನಾನು ಮಲ್ಲಿಗೆ ಹೂ ಕಟ್ಟಲಿಕ್ಕೆ ಮಾತ್ರ ಯೂಸ್ ಮಾಡೋದು, ಬೇರೆ ಯಾವುದಕ್ಕೂ ಯೂಸ್ ಮಾಡೋದಿಲ್ಲ. ಪಾಪ ಅವರಿಗೆ ಅಷ್ಟು ಗೊತ್ತಾಗೋದಿಲ್ಲ, ಎಲ್ಲ ಮಿಕ್ಸ್ ಮಾಡ್ತಾ ಇದ್ದಾರೆ. ನನಗೆ ಹೇಳಲಿಕ್ಕೆ ಸಹ ಆಗಲಿಲ್ಲ, ಹಾಗಾಗಿ ಬಿಡಿಸ್ತಾರೆ, ಪರವಾಗಿಲ್ಲ. ನಾನು ಹೇಳಿಕೊಟ್ರೆ ಎಲ್ಲ ಕೆಲಸ ಮಾಡಿಕೊಡ್ತಾರೆ ಮನೆಯಲ್ಲಿ. ಅವರಿಗೆ ಸಹ ಇಂಟ್ರೆಸ್ಟ್ ಉಂಟು ಕೃಷಿ ಮಾಡಬೇಕಂತೇಳಿ. ಆದರೆ ನಮ್ಮ ಹತ್ರ ಜಾಗ ಇರೋದು ಮಾತ್ರ ಸ್ವಲ್ಪ, ಒಬ್ಬರಿಗೆ ಮಾತ್ರ ಮಾಡಲಿಕ್ಕೆ ಆಗೋದು, ಅದಕ್ಕಿಂತ ಎರಡು ಜನ ಹಾಕಿದರೆ ಮಾಡಲಿಕ್ಕೆ ಕೆಲಸ ಇಲ್ಲ ಇಲ್ಲಿ. ಇನ್ನೊಮ್ಮೆ ನನ್ನ ವಿಡಿಯೋದಲ್ಲಿ ನಮ್ಮ ಮನೆಯಲ್ಲಿ ಏನುಂಟು ಎಲ್ಲ ನಾನು ನಿಮಗೆ ತೋರಿಸ್ತೇನೆ. ಬಿಡಿಸಿದರು. ನಾವು ಇದನ್ನು ಇದರ ಒಳಗೆ ತಿರುಳು ಬರ್ತದೆ, ಇದನ್ನು ನಾವು ಪುಟ್ಟಬಾಳೆಯನ್ನು ಯೂಸ್ ಮಾಡೋದಿಲ್ಲ. ಕಾಟು ಬಾಳೆದಾದರೆ ನಾವು ಪಲ್ಯ ಮಾಡ್ತೇವೆ, ಅದು ತುಂಬ ಒಳ್ಳೆಯದಾಗ್ತದೆ. ಅದು ಹೊಟ್ಟೆಯ ಒಳಗೆ ಕೂದಲೆಲ್ಲ ಸಿಕ್ಕಾಕ್ಕೊಂಡ್ರೆ ಅದಕ್ಕೆ ಅದು ಮದ್ದು ಹೇಳ್ತಾರೆ. ಹಾಗಾಗಿ ಅದು ವರ್ಷಕ್ಕೊಮ್ಮೆ ತಿನ್ನಬೇಕು, ಅದೊಂಥರ ಕುರಿ ಅಂತ ಹೇಳ್ತಾರೆ, ಅದೆಲ್ಲ ಏಳುವುದಿಲ್ಲ ಹೇಳ್ತಾರೆ ಅದನ್ನು ತಿಂದರೆ. ಅದನ್ನು ಮಾತ್ರ ನಾನು ಒಣಗಿಸಿ ಹೇಳಿದೆ, ಅವರೆಲ್ಲ ಮೇಲೆ ಮಾಡಿ ಒಣಗಿಸಿದ, ಹಪ್ಪಳ ಥರ ಒಣಗಿಸಿದ್ದಾರೆ. ಬಟ್ ಹಾಗಲ್ಲ ಒಣಗಿಸೋದು, ಉಲ್ಟ ಒಣಗಿಸೋದು. ಮತ್ತು ನಾನು ತಿರುಗಿಸಿ ಒಣಗಿಸಿದೆ. ಮತ್ತು ನಾನು ಅದನ್ನು ವೀಡಿಯೋ ಮಾಡಲಿಲ್ಲ, ನಾನು ಒಣಗಿಸಿದ್ದನ್ನು. ಎಲ್ಲ ಮೇಲೆ ಮಾಡಿ ಇಟ್ಟಿದ್ದಾರೆ, ಅದನ್ನು ಉಲ್ಟ ಮಾಡಿ ಇಡಬೇಕು. ಹೀಗೆ ಮೇಲೆ ಮಾಡಿ ಇಟ್ಟಿದ್ದರೆ ಅದು ಚಿರಿಂಟಿ ಹೋಗ್ತದೆ, ಫುಲ್ಲು ಸುತ್ಕೊಂಡು ಬಿಡ್ತದೆ, ಚಕ್ಕುಲಿ ಥರ ಆಗ್ತದೆ. ಅದು ಬಳ್ಳಿ ಮಾಡಲಿಕ್ಕೆ ಒಳ್ಳೆಯದಾಗೋದಿಲ್ಲ. ಅದನ್ನು ಉಲ್ಟ ಮಾಡಿ ಒಣಗಿಸಿದರೆ ಕ್ಲೀನಾಗಿ ಒಣಗಿ ಬರ್ತದೆ.
ಅದು ನೀರು ಟ್ಯಾಂಕಿ ಅಡಿಯಲ್ಲಿ ಸ್ವಲ್ಪ ಹಳೆ ರೀಪ್ಗಳನ್ನು ಇಟ್ಟಿದೆ, ಅದರಲ್ಲಿ ಒಣಗಿಸಲಿಕ್ಕೆ ಒಳ್ಳೆಯದಾಗ್ತದಂತೆ. ಅಲ್ಲಿ ಒಣಗಿಸಿ ಹೇಳಿದೆ, ಅಲ್ಲಿ ಒಣಗಿಸಿದರು. ಎಲ್ಲ ಒಣಗಿಸಿ ಆಯಿತು, ಆಲ್ಮೋಸ್ಟ್ ಎಲ್ಲ ಆಯಿತು. ಅವರಿಗೆ ಸಹ ಇಂಥ ಕೆಲಸ ಎಲ್ಲ ಮಾಡಲಿಕ್ಕೆ ತುಂಬ ಇಂಟ್ರೆಸ್ಟ್ ಉಂಟು, ಹಾಗಾಗಿ ಮಾಡ್ತಾ ಇದ್ದಾರೆ. ಓಕೆ ಸ್ನೇಹಿತರೆ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಾಗೆ ನನ್ನ ಬೆಲ್ ಬಟನ್ ಕೂಡ ಒತ್ತಿ, ಯಾಕಂತ ಹೇಳಿದರೆ ನನ್ನ ಎಲ್ಲ ವಿಡಿಯೋ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಹಾಗಾಗಿ thank you, bye bye.